ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹಿಂಗೆ ಹೋಗ್ತಾ ಇದ್ದಾಗ ಯಲಬುರ್ಗ ಪಟ್ಟಣದ ಒಂದು 2 ಕಿಲೋಮೀಟರ್ ದೂರದಲ್ಲಿ ಹೋದ್ರೆ ಒಬ್ಬರು ರೈತರು ಕಂಡ್ರೆ. ಆ ರೈತರ ಹತ್ರ ಒಂದು ವಿಶೇಷವಾದ ಏನೋ ಮಾಡಕತ್ತಿದ್ರ ಅಂತ ನಾನು ಅನಿಸ್ತು. ಅದ್ ನೋಡಿದ್ರೆ ಅವರು ಒಂದು ಸಣ್ಣದ ಒಂದು ಏನೋ ನಾವು ನೇಗಿಲು ಹೊಡಿತೀವಿ ಅಥವಾ ಕೂರ್ಗೆ ಅಂತಾರ ಅವ್ರು, ಒಂದು ಸಣ್ಣ ರಂಟೆ ಅಂತೀವಿ, ಆ ರಂಟೆ ಟೈಪ್ ಮಾಡ್ಕೊಂಡು ಬಿತ್ತನೆ ಮಾಡ್ಲಿಕ್ಕೆ ಮಾಡ್ಕೊಂಡ್ರ ಅವ್ರ.
ಊರಿಗೆ.
ಅದು ಈಗ ಏನಂದ್ರೆ ಇಂಟರ್ ಕ್ರಾಪ್ ನೋಡ್ರಿ ಸದ ಉಳ್ಳಾಗಡ್ಡೆ ಐತಿ, ಆಮೇಲೆ ಮೆಣಸಿನ ಐತಿ, ಇದರಲ್ಲಿ ಒಂದ್ ಸ್ವಲ್ಪ ಆಂಗ್ಲ ಐತೆ. ಅದನ್ನ ನಾವು ಯಾವ ತರ ಮಾಡೋದು, ಆಮೇಲೆ ಈ ಕುರಿ ತಯಾರು ಮಾಡ್ಕೊಂಡ್ರಲ್ಲ ಅದು ಯಾವ ತರ ತಯಾರು ಮಾಡ್ಕೊಂಡ್ರ ಅಂತ ಅವ್ರ ಜೊತೆಗೆ ಮಾತಾಡ್ಕೊಂಡ್ ತಗೊಂಡ್. ಅಣ್ಣಾರ ಇದು ಏನ್ರಿ ಇದು ಅಣ್ಣಾರ, ಏನ್ ಇದು, ಇದಕ್ಕೇನ ಮಾಡ್ಕೊಂಡ್ರಿ, ಪೈಪ್ ಇಟ್ರಿ, ಪೈಪ್ ಇದಕ್ ಮೇಡ್ರಿ.
ಇದು ಇದಕ್ಕ ಮೇಳೆ ಅಂತೀವ್ರಿ. ಮೇಳ್ರಿ.
ಹ್ಞೂನ್ರಿ.
ಇದು ಕೂರಿಗಿರಿ. ಇದು ಇದು ಕೂರಿಗಿರಿ.
ಇದು ಕೂರಿಗಿರಿ.
ಇದು ಇದಕ್ಕೊಂದು ಬಡಿಗೆ ಕಟ್ಟಿವ್ರಿ.
ಹ್ಞೂನ್ರಿ. ಹ್ಞೂ, ಇದಕ್ಕ ಹ್ಞೂ ಕಾಳು ಎಲ್ಲಿ ಬೀಳ್ತೈತ್ರಿ?
ಇದಕ್ಕೆ ನಾವು ಈ ಬಿತ್ಕೊಂತ ಹೋದಾಗೆಲ್ಲ ಬೀಜ ಇಲ್ಲಿ ಬಿಡ್ಬಿಡ್ತೀರಿ.
ಓ, ಇದ್ರಾಗ ಇದನ್ನ ಬರ್ತ್ರಿ, ಇದ ಮೇಳೆಗೇಸೆ ಕಾಳು ಬರ್ತಾರೆ.
ಇದ್ರಾಗ ಇದನ್ನ ಬೀಳತ್ರಿ.
ಒಂದ್ ಕಾಳಕ್ರಿ ಒಂದಾಗ
ಅದು ಹಾಕ್ತವಲ್ರಿ, ಹಿಂದ ಬಿತ್ಕೊಂತ ಹೋದಾಗೆಲ್ರಿ ಒಂದ್ ಸ್ವಲ್ಪ ಖಾಲಿ ಸಾಫ್ ಮಾಡ್ಕೊಂತ ಹೋಗ್ಬಿಡ್ತ್ರಿ.
ಓ, ಅಲ್ಲಿ ಬೀಳುತ್ತಲ್ರಿ.
ಬಿತ್ ನೋಡ್ರಿ ಈಗ.
ಇಲ್ಲಿ ಬೀಳುತ್ತಲ್ರಿ ಇಲ್ಲಿ.
ಹ್ಞೂ ಹ್ಞೂ ಇದು ಬೀಳ್ತ.
ಇದನ್ನ ಈ ತರ ಇದು ಯಾವ ತರ ಲಾಭ ಆಗುತ್ತೆ, ಏನಾಗುತ್ತೆ, ಆಮೇಲೆ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಇದನ್ನೆಲ್ಲ ಹೇಳ್ರಿ.
ನಮ್ಗ್ರಿ ಅಂದ್ರಿ ನಾವು ಈಗ ಜೋಳ ಹಾಕಿಲ್ರಿ, ಈಗ ಈ ಜೋಳ ತಿನ್ನಕ್ ಬರ್ತ್ರಿ. ಇದು ತಿನ್ನಕ್ ಜೋಳ ತಿನ್ನಕ್ ಬರ್ತ್ರಿ.
ತಿನ್ನಾಕ್ ಬರ್ತರಿ. ಹ್ಮ್ ಹ್ಮ್ ಹ್ಮ್
ಇದು ಸುಮ್ನೆ ಹಾಗ ಬಿಟ್ಟು ಅಂದ್ರಿ ಬರೀ ಮೆಣಸಿನ ಗಿಡ ಅಷ್ಟೇ ಹಾಕೋರೆ.
ಹ್ಮ್
ಆದ್ರೆ ಇದು ಎತ್ತರ ತಳಿ ಅಲ್ರಿ ಇದು.
ಹ್ಮ್ ಹ್ಮ್
ನಾವ್ ಎತ್ತರ ತಳಿ ಹಾಕಿದ್ವಿ ಅಂದ್ರೆ ಮೆಣಸಿನ ಗಿಡಕ್ಕೆ ಉಳ್ಳಾಗಡ್ಡಿಗೆ ಗಾಳಿ ಆಡಗಲ್ರಿ.
ಈ ಜೋಳ ಎತ್ತರ ಅಂತೇಳಿ ಎಲ್ಲ
ಅಲ್ಲ ಅಲ್ಲ ಅಲ್ರಿ, ಲಾಸ್ಟ್ ಇದು ಲಾಸ್ಟ್ ನೋಡ್ರಿ, ಫೈನಲ್ ಇದು.
ಇಷ್ಟ ಬರ್ತರಿ.
ಇಷ್ಟ ಇದೊಂದು ಅದ್ರದನ್ನ ಗೊತ್ತಿಲ್ರಂಗ ಇಲ್ಲಿ ಬೆನ್ನಾಳ ತಗೊಂಡ್ರೆ ಈ ಹಾರಕದ್ರಿ ತೆನಿ ಇದು ದುಂಡಿರ್ತ್ರಿ.
ಇದು ತಳಿ ಹೆಸರೇನ್ರಿ? ಹ್ಮ್ ಹ್ಮ್ ದುಂಡಗಿರುತ್ತ ತಳಿ. ಹ್ಮ್
ಆದ್ರೇನ್ರಿ ಎತ್ತರ ಅಂದ್ರ ಬರ್ತ್ರಿ ಗಡ್ಡಿ ಜೋಳ ನಾವು ತಿಂತಿಲ್ ದಿನ ರೊಟ್ಟಿನ, ಆ ಜೋಳ ಹಾಕಿಂದ್ರ ಇಷ್ಟ ಎತ್ತರ ಬೆಳಿತೈತ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಹಂಗತಿ ಬೆಳೆದ್ರಪ್ಪ ಅಂದ್ರೆ ಮೆಣಸಿನ ಗಿಡಕ್ಕೆ ಉಳ್ಳಾಗಡ್ಡಿಗೆ ಗಾಳಿ ಆಡಗಲ್ರಿ, ಗಾಳಿ ಆಡಗಲ್ರಿ.
ನೆರಳಾಗತ್ತ. ಹ್ಮ್ ಹ್ಮ್
ಇದಾತಪ್ಪ ಅಂದ್ರ ಚಂಡಿ ಆಡ್ಕೊಂಬಿಡ್ದ್ರಿ.
ಚಂಡಿ ಕೊಯ್ಕೊಂಡು ಮೇ ಕೊಯ್ಕೊಂಡ್ಬಿಡ್ತಾರೆ. ಹ್ಮ್ ಹ್ಮ್ ಅಲ್ರಿ, ಈಗ ಇದಿಷ್ಟು ಎಕರೆ ಹೊಲನ ಎಷ್ಟ್ ಎಕರೆ ಐತ್ರಿ ಇದು?
2 ಎಕರೆ ಐತ್ರಿ.
2 ಎಕರೆ ಐತಿ. 2 ಎಕರೆ ಹೊಲನ ನೀವು ಬೀಜ ಹಾಕ್ಬೇಕಂದ್ರೆ ಎಷ್ಟು ದಿವ್ಸ ತಗೊಂತೀರಿ?
ಯಾವ್ದ್ರಿ ಉಳ್ಳಾಗಡ್ಡಿ ರೀ?
ಇದು ಈ ತರ ಜೋಳ ಊರ್ಬೇಕು.
ಈಗ ಅದು ತತಿ, ಅದು ಇದನ್ನ 2 ದಿವಸ ತೊಗೊಂತೀವ್ರಿ.
2 ದಿನ. ಹ್ಮ್.
ಅದಕ್ಕ ತತಿ ಅಂತ ಇರ್ತರಿ, ಮಳಿ ತತಿ.
ಓ
ಈಗ ಉತ್ರಿ ಮಳಿ, ಹಸ್ತ ಮಳಿ, ಚಿತ್ತ ಮಳಿ ಅಂತ ಇರ್ತಲ್ಲ, ಇದನ್ನ ಹಾಕೋದು ಉತ್ರಿ ಮಳಿ ಹಾಕ್ತಿವಿ ಭೂಮಿಗೆ, ಇದು ಬಿರ್ಸಾಕತ್ ಒಂದಿಟ್ಟು ಮೆತ್ತ ನೋಡ್ಲಕ್ಕ ನೀ ಸಾತಿ ಮಳಿ ಹಾಕೋದ್ ನಡೀತೈತಿ, ಅವು ಹಾಕವು.
ಹಾ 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 ಹ್ಮ್ ಹ್ಮ್
ಇದು ಉತ್ರಿ ಮಳಿ ಈಗ ಹಾಕಿದ್ವಿ ಅಂದ್ರೆ ಇದು ಮ್ಯಾಗ ಮಳಿ ಬೇಕು ಒಂದ್ ಎರಡು ಮಳಿ ಇದಕ್ಕ ಅಂದ್ರೆ ಚಲೋ ಬೆಳಿತೈತಿ.
ಹಾ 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 ಅದ್ರ ಸಲುವಾಗಿ ನೀವು ಉತ್ತರ ಮಳೆಗೆ ಹಾಕ್ತೀರಿ.
ಆ ಸಂಬಂಧ ಹಾಕಂತ ಸಾದಿ ಚಲೋ ಆಗತ್ತೆ.
ಅಂದ್ರೆ ಮುಂದೆ ಹಸ್ತ ಚಿತ್ತಿ ಸ್ವಾತಿ ಇವೆಲ್ಲ ಮಳೆ ಹಾಕುವಂತ ಒಂದು ನಿಮ್ಗೆ ವಿಶ್ವಾಸ.
ನಾಳೆ ಬಿತ್ತರು ಹೊಲ ಅದನ್ನ ಕಡ್ಲಿನ ನಾಳೆ ಹಾಕ್ತಾರೆ.
ಆಮೇಲೆ ಇದು ಈಗ ಹಾಕಿರಲ್ಲ, ಇದು ಒಣನೆಲ್ಲ ಅಂತಾರೆ, ಹಸಿ ಹಸಿ ಊಟತ್ತಿದೆ,
ಹಸಿ ಐತ್ರಿ, ಹುಟ್ಟುತ್ತ ಬಗನ ಒಳನೆಲಕ್ಕೆ ಬಿತ್ತಂತ ತಿಳ್ಕೊರಿ, ಅದು ಮಳೆಯಿಂದ ಹುಟ್ಟುತ್ರಿ ಅದು.
ಊಟತ್ತೀರಿ. ಹ್ಞೂ, ಮಳೆಯಿಂದ ಉಡ್ತದೆ, ಏನ್ ಕೆಡ ಇಲ್ಲ, ಕೆಡ ಇಲ್ಲ.
ಏ ಲಟ್ ಬಿಡಲ್ರಿ, ಲಟ್ ಬಿಡ.
ಆಮೇಲೆ ಇದೈತಲ್ರಿ, ಇದಿಷ್ಟು ಒಂದ್ 2 ಆಳ್ ತಗೊಂಡ್ ಊರಿದ್ರೆ ಎಷ್ಟು ಖರ್ಚಾಗುತ್ತೆ, ನೀವು ಈ ತರ ಮಾಡಿದ್ರೆ ಎಷ್ಟು ಲಾಭ ಉಳಿತಾಯ ಆಗುತ್ತೆ?
ಈಗ
ಯಾಕಂದ್ರೆ ಜನ ಬಂದಿದ್ದ ಕಾನ್ಸೆಪ್ಟ್ ಇದ್ರಿ ಈಗ.
ಎಲ್ಲಿ ಹೋಲ್ ಬಿಡ್ರಿ, 10 ನಿಮಿಷ ಲೇಟ್ ಆಗುತ್ತೆ ಸಿಟ್ಟಿಲ್ಲ.
ಹಾ ಹಾನ್ ರೀ.
ಈಗ ನಾವು ಒಂದು 6 ಜನ ಕರ್ಕೊಂಬಂದಿ ಅಂತ ತಿಳ್ಕೊರಿ, ಈಗ ಊರಾಕ 6 ಜನ ಕರ್ಕೊಂಬಂದಿವಿ ಅಂದ್ರೆ ಆಗಲ್ರಿ ಒಂದ್ ದಿವ್ಸ ಊರದು.
ಹ್ಞೂ ರೀ. 6 ದಿನ ಕರ್ಕೊಂಬಂದ್ರು ಒಂದ್ ದಿವ್ಸ ಹೋಗಲ್ಲ ನೋಡಿ ಸ್ನೇಹಿತರೆ.
6 ಜನ 6 ಜನ 6 ಜನ 6 ಮಂದಿ ಕರ್ಕೊಂಬಂದ್ ಆಗಲ್ರಿ.
6 ಜನ ರೀ, 6 ಜನ ರೀ. ಹ್ಞೂ,
ಅವ್ರಿಗೆ 1800 ಪಗಾರ ಆಗುತ್ತೆ. 6 3 1800, ಒಬ್ರಿಗೆ 300 ರೂಪಾಯಿ
ಒಬ್ರಿಗೆ 300 ರೂಪಾಯಿ, 1800 ರೂಪಾಯಿ ಪಗಾರ ಆಗತ್ತೆ ರೀ.
ಪಗಾರ ಆಗುತ್ತೆ. ಇದು ಭಾಳ ಅಂದ್ರೆ 2 ದಿವ್ಸ ತೊಗೋಬೋದು, ಇಲ್ಲ 3 ದಿವ್ಸ ತೊಗೋಬೋದು.
2 ಅಥವಾ 3 ದಿವ್ಸ ರೀ.
ಈಗ ನಾವು 2 ದಿವಸ ನೋಡಿ ಕರ್ಕೊಂಡು ಹಾಕಕ್ಕಾಗಲ್ಲ.
2 ದಿವ್ಸ ರೀ.
2 600 ರೂಪಾಯಿ ಪಗಾರ ಬಿಡ, 300 ರೂಪಾಯಿ.
ಈಗ ಆತ ಕೂಲಿ ಕೊಡ್ತೀರಿ, ಆತಗೆ 600 ರೂಪಾಯಿ ಕೂಲಿ ಕೊಡ್ತೀರಿ.
300 ರೂಪಾಯಿ.
ಓ, 2 ದಿನದ ನೀವು ಈಗ ನಿಮ್ಗೆ 1800 ರೂಪಾಯಿ ಉಳಿತಾಯ.
ಹಾಂ ಹಾಂ
ಇದನ್ನ ಖರ್ಚು ಎಷ್ಟು ಮಾಡ್ಕೊಂಡ್ರಿ ಇದನ್ನೆಲ್ಲ ರೆಡಿ ಮಾಡ್ಕೊಳಕ್?
ಯಾವ್ದಕ್ಕೆ ರೀ? ಇದೇ ಭಾಳ ರೀ, ಭಾಳ ಒಂದು 300-400 ರೂಪಾಯಿದಾಗ ಆಗ್ಬಿಟ್ಟು.
ನಿಮ್ಮ ಈ ಕಡೆ ಎಲ್ಲೆಲ್ಲೇ ಇದಾವೆ ಅಂತ ನೀವ ಸ್ವಂತ ಬೇರೆ ಪ್ಲಾನ್ ಮಾಡ್ಕೊಂಡ್ರಿ?
ಈ ಏ ಇಲ್ರಿ, ಈ ತೊಂಡ್ಯಾಳು ಬಂಡ್ಯಾಳು, ಆಮೇಲೆ ಇದ್ರಾಗ ಎರಡು ಕೂರಿಗೆ ಬರ್ತಾವ್ರಿ ಸರ.
ಹ್ಮ್ ಹ್ಮ್. ಇದ್ರಾಗ ಎರಡು ಕೂರ್ಗಿ ರೀ.
ಅಂದ್ರೆ ಹೆಂಗಂದ್ರಿ, ಇದನ್ನ ಇನ್ನೊಂದು ಹಿಂಗ್ ಮಾಡ್ಸದ್ರಿ, ಮಾಡ್ಸಿ ಇಲ್ಲೊಂದು ಅಡ್ಡ ರಾಡ್ ಬರ್ತರಿ, ಇದು ಬಂದು ಇಲ್ಲೊಂದು ಪಕ್ಕಕ್ಕೆ ಬರ್ತರಿ, ಇದು ಮೇಳಿ ನಡ್ಬರ್ಕ್ ಬರ್ತರಿ, ಇದು ಕೂರ್ಗಿ, ಇದು ಕೂರ್ಗಿರೆ ನಾವು ಮೇಲೆ ಬರ್ತ್ರಿ.
ಹ್ಮ್ ಹ್ಞೂ ರೀ. ಹ್ಞೂ ರೀ. ಹ್ಮ್ ಹ್ಮ್ ಹ್ಮ್. ಮೇಲೆ ನಡಬರ್ಕ್ ಇರ್ತ. ಹ್ಮ್. ಓ, ಇಲ್ಲೊಂದ್ ಕೂರ್ಗಿರಿ, ಇಲ್ಲೊಂದ್ ಕೂರ್ಗಿರಿ.
ಹಾ, ಎರಡು ಕಡೆನೂ ಬೀಜ ಬೀಳುತ್ರಿ. ಇಂಥವ್ ಎರಡು ಪೈಪ್ ಕುದಿಸ್ಬಿಡ್ತ್ರಿ.
ಹ್ಮ್ ಹ್ಮ್ ಹ್ಮ್.
ಅದು ಹತ್ತಿ ಕಾಳು ಕೂರ್ಗಿ ಅಂತೀವಿ ನಾವು, ಆ ಎರಡು ಕಡೆ ಬೀಳುತ್ತೆ.
ಹ್ಮ್. ಹತ್ತಿ ಕಾಳನ್ನ ಅದಕ್ಕೆ ಹಾಕಕ್ ಬರುತ್ತೆ.
ಹಾಕ್ಬೋದು.
ಜೈದರ್ ಹತ್ತಿ ಹಾಕ್ತಿದ್ರೆ ಏನ್ ಹಾಕ್ತಿದ್ರೆ ಅವು?
ಹಾಂ ಹಾಂ, ಇಲ್ಲ ಜೈದಾರ ಹ್ಞೂ ಬರ್ತೀರ ಹಂಗೆ ಮಾಡಕ್ಕೆ
ಜೈದರ್ ಹಾಕ್ತಿದ್ರೆ. ಹ್ಮ್. ಸರ್ ಹಾಕ್ರಿ ನೋಡೋಣ ಹೆಂಗ್ ಹಾಕ್ತೀರಿ.
ಹಾಕ್ತಾರೆ. ಬಲೆ ನಾಗರಾಜ ಬಲೆ.
ಹ್ಮ್. ಇದೇ ತರನ್ರಿ ಹಾಕದ?
ಹಾಂ, ಎಷ್ಟು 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 ಹಾಕ್ಯಂತ
ಹ್ಮ್. ಅದೇನೋ ಉಳ್ಳಾಗಡ್ಡಿ ಪಳಗಡ್ಡಿ ಏನ್ ಕೆಡಲ್ರಿ?
ಏ ಇಲ್ಲ, ನಾವು ಬಳಸ್ತೀವಿ ಕೂರ್ಗಿನ.
ಹಿಂದೆ ಹಿಂದೆ ಏನ್ ಮಾಡ್ತೀರಿ? ಈ ಕಾಲಲ್ಲೇ ಸಾಪ್ ಮಾಡ್ಕೊಂತ ಹೋಗ್ಬೇಕು.
ಹಾಂ ಹ್ಞೂ ರೀ ಹ್ಞೂ ರೀ. ಉಳ್ಳಾಗಡ್ಡಿ ಕೇಳಲ್ಲ ಸರ್, ಕೂರ್ಗಿ ಬಳಸ್ತೀವಿ ನಾವು ಇಲ್ಲಿ.
ಹ್ಮ್ ಹ್ಮ್ ಹ್ಮ್.
ಉಳ್ಳಾಗಡ್ಡಿ ಪಕ್ಕಕ್ಕೆ ಹಾಂ ಅಂದ್ರೆ ಸರ್ ಇದಾಗ್ಬಿಡ್ತ್ರಿ.
ಕೈಯಾಗ ಕೂರ್ಗಿ ಬಳಸಿ ಅಂತೀರಿ. ಈ ತರ ಇದು ಈ ನಿಮ್ಮ ಕೈಯಾಗ ಕೂರ್ಗಿ ಐತಲ್ರಿ, ಯಾವ ಬೆಳೆ ಹಾಕ್ಬೋದ್ರಿ ಈಗ?
ಹ್ಞೂ ರೀ.
ಈ ಜೋಳ ಹಾಕಾಕತ್ತೀರಿ, ಮತ್ತೇನ್ ಹಾಕ್ ಕಡ್ಲೆ ಹಾಕ್ಬೋದ್ರಿ?
ಇದಕ್ಕನ್ರಿ ಈ ಜೋಳ ಹಾಕ್ತೀವಿ, ಕಡ್ಲೆ ಹಾಕ್ಬೋದು ರೀ. ಹಾಂ, ಕಡ್ಲೆ ಹಾಕ್ಬೋದು. ಅಂದ್ರೆ ಏನ್ರಿ ಸರ, ಉಳ್ಳಾಗಡ್ಡಿಗೆ ಅಷ್ಟ ಹಾಕ್ಬೋದು ಸರ್ ಇದನ್ನ.
ಹ್ಮ್ ಹ್ಮ್ ಹ್ಞೂ ರೀ.
ಇಡೀ ಅಲ್ಲಿ ತುಂಬ ಕರಿಯವಲ್ಲ, ಅದಕ್ಕೆ ಹಾಕೋದ್ ಹಾಕಲ್ಲ. ಅಷ್ಟ ಅಷ್ಟ. ಹಾಂ ಸರಿ ಸರ್.
ಬರಲ್ಲ ಅಂತಲ್ಲಿ ಇದ್ರಾಗ ಬಳಸ್ಬೋದ್ರಿ.
ಹಾಂ ಸರ್, ಅಷ್ಟ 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 ಅಷ್ಟ.
ಹ್ಮ್ ಹ್ಮ್.
ಈ ಎಲ್ಲರ ಕಟ್ಸಲಾಗ್ಯಾವು ಸಜ್ಜಿ, ಶೇಂಗಾ ಕಟ್ಸಲಾಗ್ಯಾವು, ಹೆಸ್ರು ಕಟ್ಸಲಾಗ್ಯಾವು ಅಂದ್ ಇನ್ ತೊಗೊಂಡ್ ಹೋಗ್ಬಿಡ್ತೀವಿ ನಾವು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆ ಸಾಲಿನ ಇರ್ತಕ್ಕ ಹಾಕ್ಬಿಡ್ತೀವಿ ನಾವು.
ಹ್ಮ್.
ಇಷ್ಟ ಮಾತೇ ಇಲ್ಲ.
ಇದಕ್ಕೆ ಒಂದು 300 ರೂಪಾಯಿ ಖರ್ಚು ಮಾಡ್ರಿ.
ಹಾಂ, 300 ರೂಪಾಯಿ ಅಷ್ಟೇ ಸರ್.
ವರ್ಷ ಪೂರ್ತಿ ನಿಮ್ ಜೀವನ ಪೂರ್ತಿ ಇರ್ತೈತ್ರಿ.
ವರ್ಷ ಅಲ್ರಿ, ನೀನು ಅದು ಈ ಏಸ್ ವರ್ಷ ಅಂತ ಹೋಗ್ಬಿಡೋದು.
ಅಂದ್ರ ಹೋಗಿ ಮಂಡ ಆತಂದ್ರ ಅಷ್ಟ ಕೂಲಿ ರೆಡಿ ಮಾಡ್ಕೊಂಡ್ಬಿಡ್ತೀರಿ.
ಹಾಂ ಸರಿ ಸರಿ. ಹಾಂ ಸರಿ ಸರಿ ಸರಿ. ಕೊಪ್ಪಳ ಸರ್ ನಿಮ್ದು?
ಹ್ಞೂನ್ರಿ.
ಹಾಂ,
ನೋಡ್ರಿ ಸ್ನೇಹಿತರೆ, ಒಬ್ರ ರೈತ ಯಾವಾಗ್ಲೂ ವಿಜ್ಞಾನಕ್ಕೆ ಮತ್ತೊಂದು ಉದಾಹರಣೆನ ಇದು. ಏನಪ್ಪಾ ಅಂದ್ರ ಅವ್ರು ಒಂದು ಏದೇ ವೇಸ್ಟ್ ಕಬ್ಬಣ ತಗೊಂಡು ರೆಡಿ ಮಾಡ್ಕೊಂಡು ಒಂದ್ ಕುರಿ ಮಾಡ್ಕೊಂಡ್ರ, ಅದಕ್ಕೊಂದು ಕಟ್ಟಿಗೆ ಇಟ್ರ, ಒಂದ್ ಮೇಳ ಇಟ್ರ, ಮೇಳ್ಯಾಗ ಕಾಳ್ ಹಾಕಕ್ಕ ಒಂದು ನೋಡ್ರಿ ಶೆಡ್ ಅಂತೀವಲ್ಲ ನಾವು, ಆ ಶೆಡ್ಡಿನ ಹೆಂಗ್ ರೆಡಿ ಮಾಡ್ಕೊಂಡ್ರ, ಅದು ಪ್ಲಾಸ್ಟಿಕ್ ಇದ್ರ ಕಾಳ್ ಹಾಕ್ತಾರ.
ಪ್ಲಾಸ್ಟಿಕ್ ಇಂದ.
ಕೊಡ್ರಿ ಇಲ್ಲಿ. ನೋಡ್ರಿ, ಅದ ಕಾಳ್ ಹಾಕ್ತಾರ. ಇದು ಈ ತರ ಹಾಕಿದ್ರೆ ಸೀದಾ ಹೋಗಿ ಇಲ್ಲಿ ಬೀಳುತ್ತೆ.
ಬಿತ್ತು ನೋಡ್ರಿ ಇಲ್ಲಿಗ.
ಈ ತರ ಎಷ್ಟು ನೋಡ್ರಿ, ಬಹಳ ಸರಳ. ಇದನ್ನ ಬಿತ್ತನೆ ಅವು ಕೈಲಿ ಊರಿದ್ರ ಆಳ್ ಹಚ್ಚಿ ಒಂದು ದಿನಕ್ಕೆ 6 ಆಳು, ಒಬ್ಬ ಆಳಿಗೆ 300 ರೂಪಾಯಿ ಕೂಲಿ ಅಂದ್ರೆ 6 3 1800 ರೂಪಾಯಿ ಕೊಡ್ಬೇಕು. ಕೇವಲ ನಾ ಒಂದು 300 ರೂಪಾಯಿದಲ್ಲಿ ಅಥವಾ 2,600 ರೂಪಾಯಿದಾಗ ನಾನು ಈ ಕೆಲಸ ಮಾಡ್ಕೊಂಡ್ಬಿಡ್ತೀನಿ ಅಂತಾರೆ. ಈ ಏನಂದ್ರ ಕೂರ್ಗಿ ಬಗ್ಗೆ ನಿಮಗೆ ಒಂದ ಖುಷಿ ಅನ್ಸಿದ್ರ, ಅವರು ಕೊಟ್ಟ ಮಾಹಿತಿ ನಿಮ್ಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ನಮಸ್ಕಾರ ಅಜ್ಜಾರ.
ನಮಸ್ಕಾರ.
ಅಜ್ಜಾರ, ನಿಮ್ಮ ಹೆಸರು ರೀ, ನಿಮ್ಮ ಊರ್ರಿ?
ಶಂಕರಪ್ಪ ಕಳಕಪ್ಪ ಅಕ್ಕಿ ರೀ. ಶಂಕರಪ್ಪ ಕಳಕಪ್ಪ ಅಕ್ಕಿ ಸಾಕ್ಯಾನ ಮುದುಳ್ರಿ ನಮ್ದು.
ಮುದೋಳ್ದಾರ.